ಆನ್ಲೈನಲ್ಲೇ ಕಟ್ಟೋ ಥರ ಆಗಬೇಕು. CC camera ಇಕ್ಬಿಟ್ಟು ಅಲ್ಲೇ ಫೈನ್ ಬೀಳೋ ಥರ ಮಾಡಬೇಕು.
ಬೇಕು ಅಂತಾನೆ ಮಾಡ್ತಾರೆ. ಬೇಕಾದ್ರೆ ಎಲ್ಲ ಇದ್ರೂ ಇದೆ, ಏನಾರು ಒಂದು ಫೈನ್ ಕಟ್ಟಲೇಬೇಕು. ಯಾಕಂದ್ರೆ ಗಾಡಿ ಹಿಡಿದ ಮೇಲೆ ಹಿಡಿಲೇಬೇಕು, ಅವ್ರು ತಗೊಳ್ಳೇಬೇಕು, ಇಲ್ಲಾಂದ್ರೆ ಅವ್ರು ಸಮಾಧಾನ ಆಗಲ್ಲ.
ಅವ್ರಿಗೆ ಮಾಡ್ಕೋತಾರ, ಕೋರ್ಟಿಗೆ ಕೊಡ್ತಾರ, ಅದಕ್ಕೆ ಗೊತ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಐತೈತೆ ಅವ್ರು ಮಾಡೋದ್ರಿಂದ.
ಒಂದು 500 ಕೊಟ್ಟು ಕಟ್ಟು ಹೋಗು ಅಂತ ಹೇಳ್ತಾರೆ. ಆಮೇಲೆ ಫೈನು ಅಂತ ಹೇಳಿದ್ರೆ, ಇಲ್ಲಪ್ಪ ಒಂದು ಫೈನ್ ಕಟ್ಟಿದ್ರೆ ನೀನು 3 ಫೈನ್ ಕಟ್ಟಬೇಕಾಗುತ್ತೆ, ಬಾಯಿ ಮುಚ್ಕೊಂಡು ಹೋಯ್ತಾನೆ ಇರು.
ಬಿಲ್ ಕೇಳಿದ್ರೆ 5,000 ಕೊಡಿ, 10,000 ಕೊಡಿ ಅಂತ ಕೇಳ್ತಾರೆ. ಎಲ್ಲಿಂದ ತಗೊಬಂದು ಕೊಡೋದು ನಾವು 5,000 10,000? ರೋಡ್ ಮಧ್ಯದಲ್ಲಿ ಗಾಡಿ ನಿಲ್ಲಿಸ್ಬಿಡೋದು, ಹಿಂದೆಗಡೆ ಏನು ಬಂದು ಗುದಿಯೋದು, ನಾವು ಮುಂದೆಗಡೆ ಗುದಿಯೋದು, ಆ ಥರ ಎಲ್ಲ ಆಗುತ್ತೆ. ಏನೇ ಇದ್ರೂ ಆನ್ಲೈನಲ್ಲೇ ಕಟ್ಟೋ ಥರ ಆಗಬೇಕು. CC camera ಇಕ್ಬಿಟ್ಟು ಅಲ್ಲೇ ಫೈನ್ ಬೀಳೋ ಥರ ಮಾಡಬೇಕು. ಅವ್ರಿಗೆ ಮಾಡ್ಕೋತಾರ, ಕೋರ್ಟಿಗೆ ಕೊಡ್ತಾರ, ಅದಕ್ಕೆ ಗೊತ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಐತೈತೆ ಅವ್ರು ಮಾಡೋದ್ರಿಂದ ಒಟ್ಟಿನಲ್ಲಿ. ಹೌದು ಮೇಡಮ್, ಹಿಡ್ಕೊಳ್ಳೋದೇನಿರು ಎಲ್ಲ ಹಿಡ್ಕೋತಾರೆ. ಬಿಲ್ ಕೊಡಲ್ಲ, ದುಡ್ಡು ಇಸ್ಕೋತಾರೆ. ಬಿಲ್ ಕೊಡಲ್ಲ, ದುಡ್ಡು ಇಸ್ಕೋತಾರೆ. ಬಿಲ್ ಕೇಳಿದ್ರೆ 5,000 ಕೊಡಿ, 10,000 ಕೊಡಿ ಅಂತ ಕೇಳ್ತಾರೆ. ಎಲ್ಲಿಂದ ತಗೊಬಂದು ಕೊಡೋದು ನಾವು 5,000 10,000? 500 ರೂಪಾಯಿ ದುಡಿಯೋದೇ ಕಷ್ಟ ಆಗೋದೆ ಇವಾಗ. ಯಾವ ಸುಮಾರು ಸಲ ಆಗೈತೆ ಮೇಡಮ್.
ಸರ್ಕಾರನೇ ಸರಿ ಇಲ್ಲ, ಇನ್ನೇನು ಮಾಡ್ತಾರೆ ಹೇಳಿ? ಯಾವ ಗಾಡಿಗಾದರೂ ಅಷ್ಟೇನೆ ಜಾಸ್ತಿ ಅಮೌಂಟ್ ಹಾಕೋದೇನೆ. ಇವಾಗ ಹೋಗೋ ರೂಟಲ್ಲಿ ಇವಾಗ ಕಾಕಿ ಡ್ರೆಸ್ ಹಾಕಿಲ್ಲ, ಹಾಕಿದ್ರೆ ಫೈನ್ ಮಿಸ್ ಹೇಳ್ದಂಗೆ 1,000 ರೂಪಾಯಿ ಹಾಕಿದ್ರೆ 500 ರೂಪಾಯಿ 1,000 ರೂಪಾಯಿ ಹಾಕಿ ಹಾಕ್ತಾರೆ. ತಿರ್ಗಾ ಹೋದಾಗ ಅದಿಲ್ಲ ಇದಿಲ್ಲ ಅಂದ್ಬಿಟ್ಟು ಯಾರನ್ನ ಹಿಡ್ದೇ ಹಿಡಿತಾರೆ. ಇದೆಲ್ಲ ಸಹ ಬೇಕು ಅಂತಲೇ ಮಾಡ್ತಾರೆ. ಬೇಕಾದ್ರೆ ಎಲ್ಲ ಇದ್ರೂ ಇದೆ, ಏನಾರು ಒಂದು ಫೈನ್ ಕಟ್ಟಲೇಬೇಕು. ಯಾಕಂದ್ರೆ ಗಾಡಿ ಹಿಡಿದ ಮೇಲೆ ಹಿಡಿಲೇಬೇಕು, ಅವ್ರು ತಗೊಳ್ಳೇಬೇಕು, ಇಲ್ಲಾಂದ್ರೆ ಅವ್ರು ಸಮಾಧಾನ ಆಗಲ್ಲ.
ಆದ್ರೂ ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಮುಂದೆ ನಿಲ್ಸೋರ್ ಸಂಖ್ಯೆ ಕಡಿಮೆ ಆಗಿದೆ ಅನ್ಸುತ್ತೆ.
ಕಮ್ಮಿ ಆಗಿದೆ ಮೇಡಮ್, ಕಮ್ಮಿ ಆಗಿದೆ. ಅವ್ರಿಗೂ ಭಯ ಇದೆ, ಯಾಕಂದರೆ ಜನ ಅವ್ರು ನೋಡಿನೇ ಭಯ ಪಡ್ಕೊಂಬಿಟ್ಟಾರೆ. ಸರ್ಕಾರನೇ ಸರಿ ಇಲ್ಲ ಅಂತಾನೆ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಇನ್ನು ಅವರು ಯೋಚನೆ ಮಾಡ್ತಾರೆ, ಗಾಡಿ ಹತ್ತಕ್ಕೂ ಯೋಚನೆ ಮಾಡ್ತಾವ್ರೆ. ಇನ್ನೇನು ಮಾಡ್ಬೇಕಂತ ಗೊತ್ತಿಲ್ಲ.
ಜನ ಎಚ್ಚೆತ್ಕೊಂಡಿದ್ದಾರೆ.
ಎಚ್ಚರಿಕೆ, ತುಂಬ ಎಚ್ಚರಿಕೆ ತಗೊಂಬಿಟ್ಟವ್ರೆ. ಇನ್ನೊಂದು ರೋಡ್ಗಳು ಚೆನ್ನಾಗಿಲ್ಲ, ಏನಂದ್ರೆ ಏನೂ ಇಲ್ಲ, ಎಲ್ಲ ಮಾಡ್ತಾನೆ ಅವ್ರೆ.
ಈಗ ನೀವು ಬೆಂಗಳೂರಲ್ಲಿ ಎಷ್ಟು ವರ್ಷ ಆಟೋ ಓಡಿಸಿದ್ದೀರಿ?
ನಾನು 15 ವರ್ಷ ಮೇಡಮ್.
15 ವರ್ಷದಲ್ಲಿ ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಫೈನ್ ಹಾಕ್ತಾರೆ, ಅಥವಾ ನಿಮ್ಮನ್ನ ಹಿಡಿದು ನಿಮಗೆ ಸಮಸ್ಯೆ ಆಗಿರೋ ಪರಿಸ್ಥಿತಿ ಯಾವ್ದಾದ್ರು ಬಂದಿತ್ತಾ?
ನನಗೆ ಸಮಸ್ಯೆ ಬೇಜಾನ್ ಸತಿ ಆಗ್ಬಿಟ್ಟಿದೆ ಮೆಜೆಸ್ಟಿಕ್ ಒಳಗಡೆ ರೈಲ್ವೆ ಸ್ಟೇಷನಲ್ಲಿ. ಏನೇ ಇದ್ರೂ ಅವ್ರು ಫೈನ್ ಕಟ್ಟಿ ಹೇಳಿದ್ರೆ ಸಮಾಧಾನ ಆಗಲ್ಲ. ಅವ್ರಿಗೆ 500 ರೂಪಾಯಿ 1,000 ರೂಪಾಯಿ. ಇವಾಗ 3 ಕೇಸ್ ಇತ್ತು ಅಂದ್ರೆ ಅಷ್ಟೇ, 3 ಕೇಸ್ ಕಟ್ಟು ಅಂತ ಹೇಳ್ಬಿಡ್ತಾರೆ ಹೊರತು ಒಂದು ಕೇಸ್ ತಗೊಳ್ಳಲ್ಲ ಅವರು. ಇವಾಗ 10 ಕೇಸ್ ಇದ್ರೂ ನಿಮ್ದು 10 ಕೇಸ್ ಐತೆ, ಅಷ್ಟು ಪಟ್ಟು ಕೈ ಫೈನ್ ಕಟ್ಟು, ಇಲ್ಲಾಂದ್ರೆ ಗಾಡಿ ಇಟ್ಕೊಂಡು ಸೀಲ್ ಮಾಡ್ಕೊಂಡು ಕಳಿಸ್ತೀನಿ ಅಂತಾರೆ. ಅವಾಗ ಅವ್ರು ಬಲವಂತ ಕಾಲು ಕೈ ಹಿಡಿಯೋ ಥರ ಫೋನ್ ಮಾಡಿ ಅವ್ರು ಇವ್ರು ಫೋನ್ ಮಾಡಿದ್ರು ಅದು ನಡೆಯಲ್ಲ. ಅದು ಅದೇನೇ ಮಾಡಿದ್ರು ಕಾಲು ಬೀಳೋ ಥರ ಅವ್ರಿಗೆ. ಆಮೇಲೆ ಏನು ಹೇಳ್ತಾರೆ, ಆಯಿತು ನೀನು ಅಷ್ಟಿದ್ದು ಯಾಕೆ ಮಾಡ್ತೀಯಾ, ಒಂದು 500 ಕೊಟ್ಟು ಕಟ್ಟು ಹೋಗು ಅಂತ ಹೇಳ್ತಾರೆ. ಆಮೇಲೆ ಫೈನು ಅಂತ ಹೇಳಿದ್ರೆ, ಇಲ್ಲಪ್ಪ ಒಂದು ಫೈನ್ ಕಟ್ಟಿದ್ರೆ ನೀನು 3 ಫೈನು ಕಟ್ಟಬೇಕಾಗುತ್ತೆ, ಬಾಯಿ ಮುಚ್ಕೊಂಡು ಹೋಯ್ತಾನೆ ಇರು, ಏನಕ್ಕೆ ಫೈನು?
ಈಗ ನೀವು ಕೊಟ್ಟ ದುಡ್ಡಿಗೆ ಬಿಲ್ ಕೊಡ್ತಾರ, ಅವ್ರು ಇಟ್ಕೋತಾರ?
ಕೊಡಲ್ಲ ಅದು. ಇಲ್ಲಾಂದ್ರೆ ಕಟ್ಟು ಫುಲ್ಲು, ಇಲ್ಲಾಂದ್ರೆ ಗಾಡಿ ಸೀಜ್ ಮಾಡ್ತೀನಿ ಅಂತಾರೆ. ಇಲ್ಲ ಗಾಡಿ ಸೀಜ್ ಮಾಡ್ತೀನಿ ಅಂತಾರೆ. ಏನು ಹೇಳ್ತೀರಾ ಅಂತದಕ್ಕೆ ಆನ್ಸರ್ ಕೊಡೋಕ್ಕಾಗಲ್ಲ. ಕಟ್ಟಿದ್ರೆ ಫುಲ್ ಕಟ್ಟು.
ಕಟ್ಟಿರೋ ಹೈಯೆಸ್ಟ್ ಫೈನ್ ಎಷ್ಟು?
ಹೈಯೆಸ್ಟ್ ಫೈನ್ ಅಂದರೆ 2,000.
2000 ಕಟ್ಟಿದ್ದೀರಿ?
ಹಾಂ, ಏಕ್ದಮ್ ಅವಾಗೇ ಕಟ್ಟಿದ್ದೀನಿ.
ಏನ್ ಅನ್ಸುತ್ತೆ ಸರ್ಕಾರ?
ನನಗೆ ಏನು ಅನಿಸುತ್ತೆ, ಮಾನವೀಯತೆ ಅನ್ನೋದಿದ್ರೆ ಸರ್ಕಾರ ಚೆನ್ನಾಗೇ ಇರುತ್ತೆ.
ಆನ್ಲೈನ್ ಅಲ್ಲೇ ಪೇ ಮಾಡೋ ತರ ಇರ್ಬೇಕು.
ಆನ್ಲೈನ್ ಪೇ ಮಾಡ್ರೆ ಇನ್ನೂ ಸೂಪರು. ಭಯ ಇರುತ್ತೆ ನಮಗೂ, ಅವ್ರಿಗೂ ಭಯ ಇರುತ್ತೆ. ಕಾಸು ಇಸ್ಕೊಳ್ಳೋಕ್ಕೆ ಮನಸ್ಸು ಒಪ್ಪಲ್ಲ. ಅವ್ರಿಗೂ ಮಾನವೀಯತೆ ಅನ್ನೋದು ಬರುತ್ತಲ್ಲ ಅವಾಗ. ಆವಾಗ ನಮ್ಗೆ ಯಾಕಪ್ಪ ಇದೆಲ್ಲ ನಿಯತ್ತ ಮಾಡ್ಕೊಂಡ್ರೆ ಒಂದು 500 ರೂಪಾಯಿ, ಒಂದು 500 ರೂಪಾಯಿ ಉಳಿಯೋದು. ಇವಾಗ 500 ರೂಪಾಯಿನೂ ಉಳ್ದಂಗೆ ಸರ್ಕಾರಕ್ಕೆ ಕಲ್ಲಾಕ್ಬಿಟ್ಟಲ್ಲಪ್ಪ ಅನ್ನೋ ಥರ ಬೀಳುತ್ತೆ.
ಟು ಬಿ ಆನೆಸ್ಟ್, ಇಲ್ಲಿವರೆಗೂ ನಾನು ಫೈನ್ ಕಟ್ಟೋ ಹಾಗೆ ಏನು ನಾನು ಬ್ರೇಕ್ ಮಾಡಿಲ್ಲ ರೂಲ್ಸು. ಫೈನ್ ಬಗ್ಗೆ ಮಾತಾಡೋದಿದ್ರೆ, they should not, and the other person should have the right to even go to the court ಏನೋ to fight for that. So ಯಾಕಂದರೆ ತುಂಬ ಇಲ್ಲೀಗಲ್ ಆಗಿ ಫೈನು ಹಾಕ್ತಾರೆ ಜನ, I mean ಪೊಲೀಸರು. ಯಾ.
ಸೊ ಟೋಯಿಂಗ್ ಮಾಡೋದು ಅಗತ್ಯ ಇತ್ತು ಅಂತ ಹೇಳಿ ಅನ್ಸುತ್ತಾ? ಯಾಕಂದ್ರೆ ಈಗ ಜನ ಎಚ್ಚೆತ್ಕೊಂಡಿದ್ದಾರೆ, ನೋ ಪಾರ್ಕಿಂಗ್ ಮುಂದೆ ಅಷ್ಟು ನಿಲ್ಸೋರ್ ಸಂಖ್ಯೆನೂ ಕಮ್ಮಿ ಆಗಿದೆ.
ಕರೆಕ್ಟ್, ಯಾ.
ಏನ್ ಅನ್ಸುತ್ತೆ?
ಟೋಯಿಂಗ್ ಮಾಡಬಾರ್ದು, ಟು ಬಿ ಆನೆಸ್ಟ್. If ಪಾರ್ಕಿಂಗ್ದು scarcity ಇದ್ದರೆ, they should make a parking place also instead of ಅವ್ರನ್ನ ಟೋ ಮಾಡಿಬಿಟ್ಟು ಆಮೇಲೆ ಅದು ಫೈನ್ ಹಾಕೋದಕ್ಕಿಂತ, you have to have a proper place to do the parking as well.
Traffic ಪೊಲೀಸವ್ರು ತಪ್ಪು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ಅವ್ರು ಹೆಲ್ಮೆಟ್ ಇಲ್ಲ ಅಂದ್ರೆ ಅವ್ರು ಏನು, ಈಗ ಅವ್ರು ಮಗು ಅರ್ಜೆಂಟ್ ಇದೆ ಅಂತ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಿಗೆ. ಅವ್ರು ಹೆಲ್ಮೆಟು ಹಾಕಿರಲಿಲ್ಲ, ಹಿಂದೆ ಏನೂ ಹಾಕಿರಲಿಲ್ಲ, ಮುಂದೆನೂ ಹಾಕಿರಲಿಲ್ಲ ಅಲ್ವಾ? ಮಗು ಎಮರ್ಜೆನ್ಸಿ ಕರ್ಕೊಂಡು ಹೋಗ್ತಿದ್ರು. ಅದು ಅವ್ರಿಗೆ ಗೊತ್ತಿರಲ್ಲ ಪೊಲೀಸ್ನವ್ರಿಗೆ ಅಲ್ವಾ? ಅದು ಗೊತ್ತಿರೋ ಅವ್ರಿಗೆ ಅಷ್ಟೊಂದು ಕೈ ಹಾಕ್ಬಿಟ್ಟು ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡಿ.
ಆದ್ರೆ ಕೆಲವೊಂದ್ ಕಡೆ
ಕೆಲವೊಂದು ಕಡೆ ದೌರ್ಜನ್ಯ ನಡೀತಾ ಇದೆ, ಕೆಲವು ಕಡೆ ದೌರ್ಜನ್ಯ ನಡೀತಾ ಇದೆ. ಮೋಸ ಮೋಸ ಮಾಡ್ತಲ್ಲ ಅವರೇ. ಕೆಲವು ಕಡೆ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಪ್ರಪಂಚ ಆದ್ಮೇಲೆ ಒಳ್ಳೇದಿದೆ, ಕೆಟ್ಟದ್ದು ಎರಡೂ ಇದೆ.